ಸುಮಾರು ಜನಕ್ಕೆ Gastric Gastric Gastric, ಉಳಿ ತೇಗು, ಎದೆ ಉರಿ, ಬಾಯಲ್ಲಿ ಬ್ಯಾಡ್ ಸ್ಮೆಲ್ಲು, ಊಟ ತಿಂದಿದ ತಕ್ಷಣ ಬಾಯಿಗೆ ಬರುತ್ತೆ ಒಬ್ರಿಗೆ. Gastric ಮತ್ತು Acidity ಗೆ ಪವರ್ಫುಲ್ ಮದ್ದು. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಇವತ್ತು ನಾವು ಸುಮಾರು ಜನಕ್ಕೆ Gastric Gastric Gastric, ಉಳಿ ತೇಗು, ಎದೆ ಉರಿ, ಬಾಯಲ್ಲಿ ಬ್ಯಾಡ್ ಸ್ಮೆಲ್ಲು, ಹೌದು ಖಂಡಿತವಾಗ್ಲೂ ಬರುತ್ತಿದೆ. ಕಫ ಕಟ್ಟಿದ್ರೂ ಬರುತ್ತೆ, ಗಂಟ್ಲು ಟಾನ್ಸಿಲ್ ಸಮಸ್ಯೆ ಇದ್ರೂ ಬರುತ್ತೆ, ಪ್ಲಸ್ ಹಲ್ಲುಗಳು ಉಜ್ಜಿಲ್ಲ ಅಂದ್ರೂ ಬರುತ್ತೆ ಸ್ಮೆಲ್ಲು, ಆಮೇಲೆ ಹೊಟ್ಟೆಲ್ಲಿ ಹುಣ್ಣಾಗಿದ್ರೂ ಬರುತ್ತೆ. ಮೇನ್ ಅದೇ. ಈ Gastric ಇರೋರ ಹತ್ರ ನಿಂತ್ಕೊಂಡವರು ಹೂ ಅಂತ ತೇಗ್ತಾರೆ ನೋಡಿ, ಅವ್ರ ಮುಂದೆ ನಿಂತ್ಕೊಳ್ಳಿ, ಹೆಂಗಿರುತ್ತೆ ಅಂದರೆ ಬ್ಯಾಡ್ ಸ್ಮೆಲ್ಲು, ನಿಂತ್ಕೊಳ್ಳೋಕ್ಕಾಗಲ್ಲ. ಅಂಥವ್ರಿಗೆ ಇವತ್ತು ಎದೆ ಉರಿ, ಹೊಟ್ಟೆ ಉರಿ ಮತ್ತು ಉಳಿ ತೇಗು. ಎಷ್ಟೋ ವರ್ಷದಿಂದ ನನಗೆ ಈ ತೇಗು ಬರ್ತಾನೆ ಇದೆ, ಒಂದೇ ಒಂದು ಮದ್ದು, ಸಿಂಪಲ್ ಮದ್ದಾದರೂ ನಿಮ್ಮ ಜೀವನವನ್ನು ಸೂಪರಾಗಿ ಮಾಡಿಬಿಡುತ್ತೆ. Gastric ಇಲ್ಲದೆ ಅದನ್ನು ಓಡಿಸ್ಬಿಡುತ್ತೆ. ಏನಪ್ಪ ಅಂದರೆ ಕಡ್ಜ ನೋಡಿದ್ದೀರಾ? ಕಡ್ಜ ಗೊತ್ತಾ? ಕಡ್ಜ ಓಕೆ, ಗೊತ್ತಿಲ್ಲದಿರೋರು ಕಡ್ಜ ಅಂತ ಹೊಡೀರಿ, ನೆಟ್ಟಲ್ಲಿ ಬರುತ್ತೆ. ಯಾಕಂದರೆ ಈಗೆಲ್ಲ ಒಂಥರ ವಿಚಿತ್ರ, ಏನು ಹೇಳಿದ್ರು ಕಡ್ಜ ಅಂದರೆ ಏನೋ ಪಕ್ಕದಲ್ಲಿ ಕೇಳ್ತಾನೆ ಕಡ್ಜ ಅಂದ್ರೆ. ಅದು ಯಾವಾಗ ಕಚ್ಚುತ್ತೋ ಓ ಇದೇ ಕಡ್ಜ ಅನ್ಬೇಕು, ಯಾಕಂದರೆ ಆ ಥರ ಪರಿಸ್ಥಿತಿ. ಗುಬ್ಬಚ್ಚಿ ಇಲ್ಲ, ಈಗ ಹುಡುಕರು ಸಿಗಲ್ಲ. ಹಂಗೆ ಕಡ್ಜ ಕಡ್ಜ ಗೂಡು ಕಟ್ಟಿರೋ ಜಾಗ ಹುಡುಕ್ಬೇಕು. ಇದೇನಪ್ಪ ಹೊಸ ವಿಷಯ? ಹೌದು, ಖಂಡಿತವಾಗ್ಲು ಕಡ್ಜ ಗೂಡಿದೆಯಲ್ಲ, ಯಾಕಂದರೆ ಅದರಲ್ಲಿ ಈ ಕಡ್ಜ ಬಿಡುತ್ತಲ್ಲ ಸಲೈವ, ಆ ಸಲೈವದ ಮಣ್ಣೊಳಗಡೆ ಒಂದು ಸಲೈವ ಉತ್ಪತ್ತಿ ಆಗುತ್ತೆ. ಆ ಸಲೈವ Gastric ಮತ್ತು Acidity ಗೆ ಪವರ್ಫುಲ್ ಮದ್ದು. ಬೇರೆ 3 ದಿನ, ಕೇವಲ 3 ದಿನ ತಿಂದರೆ ಸಾಕು, Gastric ಮಂಗಮಾಯ, ಉಳಿ ತೇಗು ಬರೋದೇ ಇಲ್ಲ, ಎದೆ ಉರಿ ಹೊಟ್ಟೆ ಉರಿ ಇಲ್ವೇ ಇಲ್ಲ. ಮಾಡ್ಬೋದಾ? ಮಾಡೋ ವಿಧಾನ ಹೆಂಗಪ್ಪ ಅಂದರೆ, ಆ ಮಣ್ಣನ್ನು ತೊಗೊಂಬನ್ನಿ, ಗೂಡು ಕಟ್ಟಿರ್ತಲ್ಲ ಆ ಮಣ್ಣು ತೊಗೊಂಬನ್ನಿ. ತೊಗೊಂಬಂದು ಸ್ವಲ್ಪ ಒಂದು 2 ಚಮಚ, 1 ಚಮಚದಷ್ಟು ರಾತ್ರಿ ತಣ್ಣೀರಲ್ಲಿ ಹಾಕ್ಬಿಟ್ಬಿಡಿ. ತಣ್ಣೀರು ಜ್ಞಾಪಕ ಇಟ್ಟು, ಬಿಸಿನೀರಲ್ಲ, ತಣ್ಣೀರು ಹಾಕ್ಬಿಟ್ಬಿಡಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಫಿಲ್ಟ್ರ್ ಮಾಡಿಕೊಂಡು ಚಪ್ಪರ್ಸ್ಕೊಂಡು ಕುಡಿಬೇಕು. ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡು ಕುಡೀರಿ, ನಿಮ್ಮ ಲೈಫಲ್ಲಿ ತಿರ್ಗಾ Gastric ಬರಲ್ಲ. ಊಟ ತಿಂದಿದ ತಕ್ಷಣ ಬಾಯಿಗೆ ಬರುತ್ತೆ ಒಬ್ರಿಗೆ, ತಿಂದೇಟ್ಗೆ ಇಮಿಡಿಯೇಟ್ಲಿ ಬಾಯಿಗೆ ಬಂದ್ಬಿಡುತ್ತೆ. ಅದನ್ನು ಅಗ್ಕೊಂಡು ತಿರ್ಗಾ ತಿಂತಾನೆ. ಹಸು ಹಸು ಹಂಗೆ ಅಲ್ವಾ, ಹೊರಗಡೆ ತೆಗೆದು ಮಾಡುತ್ತಲ್ಲ ಆ ಥರ. ಅದೇ ರೀತಿ ಅಂಥವ್ರಿಗೆ ಇದು ಬ್ಯೂಟಿಫುಲ್ ಮದ್ದು. ಉಳಿತೆಗೆ ಬಂದು ಬಂದು ಇಲ್ಲಿ ಬರ್ನ ಆಗ್ಬಿಡುತ್ತೆ, ಕೆಲವ್ರು ಮಾತಾಡೋಕ್ಕೆ ಆಗಲ್ಲ, ಅಂಥವ್ರಿಗೆಲ್ಲ ಒಳ್ಳೆ ಮದ್ದಿದು.
ಏನಿಲ್ಲ, ತೊಗೊಂಬರೋದು, ನೀರಲ್ಲಿ ಹಾಕೋದು, ಬಿಟ್ಬಿಡೋದು, ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದು. 3 ದಿನ ಕುಡಿಬೇಕಷ್ಟೇ. 3 ದಿನ, 3 ದಿನ ನಿಮ್ಮ ಜೀವನದಲ್ಲಿ ಸೂಪರು, ಹುಳಿ ತೇಗ್ ಬರಲ್ಲ. ಸರಿ ಸರ್, ನನಗೆ ಸಿಗೋದೇ ಇಲ್ಲ, ಎಲ್ಲೂ ಕಡ್ಜ ಸಿಗಲ್ಲ. ಇನ್ನೊಂದು ಮದ್ದು ಹೇಳ್ಕೊಡ್ತೀನಿ. ನಿಮ್ಮ ಮನೇಲಿ ಹೋಮ ಮಾಡಿರ್ತಾರೆ ಯಾವತ್ತಾದರೂ. ಹೋಮ ಮಾಡಿರೋರ ಮನೆಗಳಲ್ಲಿ ಆ ಕಳ್ಳೆಪುರಿ ತಂದಾಕಿ ಹೋಮಕ್ಕೆ ಹಾಕ್ತಾರೆ, ನೋಡಿರ್ಬೋದು. ಒಂಥರ ಸಪ್ಪೆ ಸಪ್ಪೆ ಇರುತ್ತೆ ಒಂಥರ. ಆ ಹೋಮದ ಪುಡಿ ಕಳ್ಳೆಪುರಿ ತೊಗೊಂಬಂದು ಒಂದು ಕೈಯಷ್ಟು ತೊಗೊಂಡು 1 ಲೀಟ್ರ್ ನೀರಿಗೆ ಹಾಕಬೇಕು. ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಕುದ್ದು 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 ಪಾಯಸ ಥರ ಆಗ್ಬಿಡುತ್ತೆ. ಅದನ್ನು ಖಾಲಿ ಹೊಟ್ಟೆಲಿ 5 ದಿನ ಕುಡಿಬೇಕು. ಯಾರನ್ನ ಹಿಂಗೆ ಮುಟ್ಟಿದ್ರೆ ಸಾಕು ಬಹು ಅಂತಾನೆ, ಇಲ್ಲಿ ಮುಟ್ಟಿದ್ರೆ ಸಾಕು ಬಹು ಅಂತಾನೆ, ಅದು ತೇಗ್ ಬರೋದು, ಅದು ಸ್ಟಾಪ್ ಆಗ್ಬಿಡುತ್ತೆ. ಸುಮ್ಗೆ ಬಹು ಬಹು ಅಂತ ಮಾಡ್ತಾರೆ. 5 ದಿನ ಸತತವಾಗಿ ಹಿಂಗೆ ತೊಗೊಂಡ್ರೆ Gastric ಬರಲ್ಲ. ನೋಡಿದ್ರೆ ಎಂಥ ಮದ್ದು ಇದೇ ಮನೆ ಮದ್ದು. ಈ ಮನೆ ಮದ್ದು ನೀವು ಫೇಸ್ಬುಕ್ಕಲ್ಲಿ ಅಥವಾ ಇದರಲ್ಲಿ ನೋಡಿರ್ತೀರ, ಇನ್ಸ್ಟಾಗ್ರಾಮಲ್ಲಿ. ಆದರೆ ನಮ್ಮ ಯೂಟ್ಯೂಬ್ ಚಾನಲ್ ಇದೆ Nature Beats Kannada ಅಂತ. ಈ Nature Beats Kannada ಹೋದ್ರೇ ನಿಮ್ಗೇನಾಗುತ್ತೆ ಅಂದರೆ ಯೂಟ್ಯೂಬಲ್ಲಿ ಎಲ್ಲ ಸಿಕ್ಬಿಡುತ್ತೆ, ಪಾಯಿಂಟ್ ಟು ಪಾಯಿಂಟ್ ಎಲ್ಲ ಸಿಕ್ಬಿಡುತ್ತೆ ನಿಮಗೆ. ಇವಾಗ ನೀವು ಮನೆ ಮದ್ದು ಹೇಳ್ಬಿಟ್ಟೆ ಅಲ್ವಾ, ಈಗ ನಿಮ್ಗೆ ಔಷಧಿ ಸಿಗಲ್ಲ. ನಾವು ಔಷಧಿ ಎಲ್ಲಿಂದ ತರ್ತೀವಿ? ನಮ್ಮ ಔಷಧಿ ಹೆಂಗಿರುತ್ತೆ ಅಂದರೆ, ಕಾಡಲ್ಲಿ ಕಾಡು ಜನನೇ ಕೆಲವು ಜನ ಇದ್ದಾರೆ, ಅಂಥವ್ರು ದುಡ್ಡು ಕೊಟ್ಟಾಗ ನಾವು ಇಂಥ ಎಲೆ ಅಂತ ಹೇಳಿರ್ತೀವಿ. ಇಂಥ ಎಲೆ ಈ ರೀತಿ ಮಾಡ್ಕೊಂಡು ಬರಪ್ಪ ಅಂದರೆ ಅವ್ನು ಮಾಡ್ಕೊಂಡು ಬರ್ತಾನೆ. ಅದನ್ನು ನಾವು ಭಸ್ಮ ರೂಪದಲ್ಲೋ, ಚೂರ್ಣ ರೂಪದಲ್ಲೋ, ಕಷಾಯ ರೂಪದಲ್ಲೋ ಅಥವಾ ಇದು ಲೇಗ್ಯ ರೂಪದಲ್ಲಿ, ಯಾವುದೋ ರೂಪದಲ್ಲಿ ನಾವು ತಯಾರು ಮಾಡಿಕೊಡ್ತೀವಿ. ಅಂಥವ್ರು ನಮ್ಮ ಹತ್ರ ಈ ಕೆಳಗಡೆ ನಂಬರ್ ಬರ್ತಾ ಇದೆ ನೋಡಿ, ಈ ನಂಬರ್ ಕಾಲ್ ಮಾಡಿ. ಈ ನಂಬರ್ ಕಾಲ್ ಮಾಡಿದ್ರೆ ನಾವು ಪ್ರಿಪೇರ್ ಮಾಡ್ತಕ್ಕಂಥ ಔಷಧಿನ ಕಳಿಸ್ಕೊಡ್ತೀವಿ, ಸರಿನಾ? ನೋಡಿ, ಇಷ್ಟು ಹೇಳುನು ಪುನಃ ನೀವೇನು ಮಾಡ್ತೀರಾ, ಅಡ್ರೆಸ್ ಬರ್ತಾಯಿದ್ರು ಸುಮಾರು ದೂರುಗಳಿರ್ತೀರ, ಬರೋಕ್ಕಾಗಲ್ಲ ನೀವು. ನಾವಿರೋದು ಬೆಂಗಳೂರು, ಸರಿನಾ? ನೀವು ಕೆಂಗೇರಿ, ಬೆಂಗಳೂರು ಕೆಂಗೇರಿಯಲ್ಲಿ ನಾವಿರೋದು. ಅದು ಫೋನ್ ಮಾಡ್ತೀರಾ, ಎಲ್ಲಿರ್ತೀರಾ ಕೇಳ್ತೀರಾ, ನಾವು ಅಡ್ರೆಸ್ ಹೇಳಿದ್ರು ಬರೋಕ್ಕಾಗಲ್ಲ. ಅಂಥವ್ರಿಗೆ ನಾವು ಇಲ್ಲಿಂದ ಕೊರಿಯರ್ ಮಾಡಿ ಕಳಿಸ್ತೀವಿ. ನಿಮ್ಗೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು, ನಮಸ್ಕಾರ. ದಯವಿಟ್ಟು ಲೈಕ್ ಕೊಡಿ, ಲೈಕ್ ಕೊಟ್ಟರೆ ಮಾತ್ರ ಹತ್ತಾರು ಜನಕ್ಕೆ ಹೋಗುತ್ತೆ. ಸಬ್ಸ್ಕ್ರೈಬ್ ಮಾಡಿ. ಇಷ್ಟೆಲ್ಲ ಮಾಡಿದಾಗ ನೀವೇನು ನಮಗೇನು ಪೇಮೆಂಟ್ ಕೇಳ್ತೀವಾ? ಏನೂ ಇಲ್ಲ. ಲೈಕ್ ಕೊಟ್ಟಾಗ ಹತ್ತಾರು ಜನಕ್ಕೆ ಹೋಗುತ್ತೆ ಅಂತ ಒಳ್ಳೆಯ ಉದ್ದೇಶದಿಂದ ಹೇಳ್ತಾ ಇದ್ದೀವಿ ನಾ, ಇನ್ನೇನು ಇಲ್ಲ. ಸೊ ಹಾಗಿಂದ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nature Beats Kannada. Okay, thank you, ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.